ನಾಳೆ 5/2/2025ರಂದು ಬ್ರಹ್ಮೋತ್ಸವ ನಡೆಯಲಿದ್ದು, ಸಾವಿರಾರು ಜನರು ಬಂದು ಸೇರಲಿರುವ ನಿರೀಕ್ಷೆಯಲ್ಲಿದೆ. ಇದಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಮತ್ತು ಭಕ್ತಾದಿಗಳು ಸೇವಾರ್ಥವಾಗಿ ಒಂದು 10,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಪ್ರಸಾದ ವ್ಯವಸ್ಥೆನ. ಮತ್ತು ಇದಕ್ಕೆ ನಾವು ನಮ್ಮ ದೇವನಿಧಿಯಿಂದ ಈ ವರ್ಷ ವಿಶೇಷವಾಗಿ ಹೊಸ ಬಟ್ಟೆಗಳನ್ನು ರಥೋತ್ಸವಕ್ಕೆ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಮತ್ತು ಬ್ಯಾರಿಕೇಡ್ ವ್ಯವಸ್ಥೆ, ಬಂದ ಭಕ್ತಾದಿಗಳಿಗೆ ಬ್ಯಾರಿಕೇಡ್ ವ್ಯವಸ್ಥೆಗಳನ್ನು ಸಹ ಮಾಡಲಾಗಿದೆ.
ಎಷ್ಟು ಸಾವಿರ ಜನ ಭಕ್ತರು ಬರ್ಬೋದು?
ಒಂದು 10,000 ಜನ ಬರ್ಬೋದು ನಿರೀಕ್ಷೆಯಲ್ಲಿದೆ.
ಏನೇನು ನಾಳೆ ವಿಶೇಷತೆ ಇರುತ್ತೆ ಮೇಡಮ್ ಅಲ್ಲಿ ದೇವಾಲಯದಲ್ಲಿ?
ದೇವಾಲಯದಲ್ಲಿ ದಿನನಿತ್ಯ ಬೆಳಗಿನ ಜಾವ 6 ಗಂಟೆ 6:30ಗೆ ರಥ ಇದು ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಮತ್ತು 6:30ಗೆ ಎಲ್ಲ ಊರೆಲ್ಲ ಮೆರವಣಿಗೆ ಆಗ್ತಾಯಿದೆ ರಥಸಪ್ತಮಿ ದಿನ. ಮತ್ತು 2:30ಯಿಂದ ಸ್ಟಾರ್ಟಾಗಿ ರಥೋತ್ಸವ ದೇವಾಲಯದ ಹಿಂಭಾಗದೆಲ್ಲ ಮೆರವಣಿಗೆ ರೌಂಡೆಲ್ಲ ಬರ್ತಾಯಿದೆ.
ಮೇಡಮ್, ಈ ಬಾರಿ ರಥೋತ್ಸವಕ್ಕೆ ಒಂದು ಕಪ್ಪು ಮತ್ತೆ ಬಿಳುಪು ಬಾವುಟ ಹಾಕಿದ್ರಿ. ಇದಕ್ಕೆ ಸಾರ್ವಜನಿಕರ ವಿರೋಧ ಇರುವಂತದ್ದು, ಯಾಕೆ ಕಪ್ಪು ಇದನ್ನ ಇದು ಮಾಡಿದ್ರಿ ಈ ಸತಿ ಅಂತ?
ಇಲ್ಲ, ಅದು ಸಂಪ್ರದಾಯ ಹಿಂದಿಂದೂ ಬರ್ತಾ ಇದೆ. ಸಂಪ್ರದಾಯ ವೈಟ್ ಅಂಡ್ ಬ್ಲ್ಯಾಕ್ಲೇ ಹಾಕಬೇಕು ಅಂತ ನಮ್ಮ ಬಂಡಿಗಾರರು ತಿಳಿಸಿದ್ದಾರೆ.
ಅಲ್ಲ, ಪ್ರತಿ ವರ್ಷ ಇರ್ತಿರ್ಲಿಲ್ಲ ಈ ಥರದ ಕಪ್ಪು ಬಾವುಟ?
ಇಲ್ಲ, ಹೋದ ವರ್ಷದಿಂದ ಪ್ರತಿ ಸಂಪ್ರದಾಯ ಪ್ರಕಾರ ವೈಟ್ ಅಂಡ್ ಬ್ಲ್ಯಾಕೇ ಅಂತೆ. ಇವಾಗ ಅದು ಏನು ಸಂಪ್ರದಾಯ ಅಂತ ನಮ್ಮ ಬಂಡಿಗಾರ ತಿಳಿಸಿದ್ದಾರೆ. ಅದರಿಂದ ವೈಟ್ ಆ್ಯಂಡ್ ಬ್ಲ್ಯಾಕೇ ಇರಬೇಕು ಅಂತ ಹೇಳಿದಕ್ಕೆ ಬಂಡಿಗಾರ ಪ್ರಕಾರ ನಾವು ತಂದೆ ಕಾಲದಿಂದ ಅದೇ ಬರ್ತಾ ಇದೆ, ವೈಟ್ ಆ್ಯಂಡ್ ಬ್ಲ್ಯಾಕು ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಹೇಳಿದೋಸ್ಕರ ಹೋದ ವರ್ಷದಿಂದ ನಾವು ವೈಟ್ ಆ್ಯಂಡ್ ಬ್ಲ್ಯಾಕ್ ಬಾವುಟ
ಅಲ್ಲ, ಕೆಲ ಸಾರ್ವಜನಿಕರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ, ಈ ಸತಿ ಕಪ್ಪು ಹಾಕ್ಬಿಡಿ.
ഒരാനേനെ പോലും ഒറിജിനൽ ഉപയോഗിച്ചിട്ടില്ല. ബാബുവിന്റെ മകനെ.
ನಾಳೆ.
ನಾಳೆ ಬೆಳಗ್ಗೆ 4 ಗಂಟೆಗೆ ಪೂಜೆ ಶುರುವಾಗಿ ಅಭಿಷೇಕ ಮತ್ತು ಪೂಜೆ ಎಲ್ಲ ಆಗಿ ಬೆಳಗ್ಗೆ ಒಂದು ನೈವೇದ್ಯ ಆಗಿ ಶಾತುಮರೆ ಆದಮೇಲೆ ಒಂದು 6 ಗಂಟೆಗೆ ಸೂರ್ಯಮಂಡಲ ಹೊರಡುತ್ತೆ. ಸೂರ್ಯಮಂಡಲ 6 ಗಂಟೆಗೆ ಹೊರಟು ಒಂದು 9 ಗಂಟೆಗೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಬಂದ ಮೇಲೆ ಹೋಮ ಆಗಿ, ಹೋಮ ಆದಮೇಲೆ ಕಲಶ ತೇರು ರಥ ಪ್ರತಿಷ್ಠೆ ಆಗಿ, ರಥ ಪ್ರತಿಷ್ಠೆ ಆದಮೇಲೆ ಕಲಶ ಪ್ರತಿಷ್ಠೆ ಆಗುತ್ತೆ. ಕಲಶ ಪ್ರತಿಷ್ಠೆ ಆದಮೇಲೆ ಯಾತ್ರಾದಾನ ಅಂತೇಳಿ ಆ ಯಾತ್ರಾದಾನ ಆಗಿ, ಯಾತ್ರಾದಾನ ಆದಮೇಲೆ ಉತ್ಸವ ಮೂರ್ತಿ ಹೊರಟು ಇಲ್ಲಿ ಮಂಟಪೋತ್ಸವಗಳಾಗುತ್ತೆ. ಅದಾಗಿ ಮಧ್ಯಾಹ್ನ ಒಂದು 2:30 ಅಷ್ಟೊತ್ತಿಗೆ ರಥದ ಹತ್ರ ಬಂದು ರಥಾರೋಹಣ ಆಗಿ ರಥ ಎಳೆಯೋದು.
ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾಳೆ ಏನೇನು ಪೂಜೆ ಇರುತ್ತೆ ಗುರುಗಳೇ ವಿಶೇಷವಾಗಿ?
ವಿಶೇಷವಾಗಿ ಅದೇ ಈಗ ಅಗೇನ್ ಇದು ರಥೋತ್ಸವಕ್ಕೆ 9 ದಿವಸ ಕಾರ್ಯಕ್ರಮ, ಇದು ನವಾಹೋತ್ಸವ ಅಂತ. ನವಾಹೋತ್ಸವದಲ್ಲಿ ಇದು 7ನೇ ದಿವಸ. ಅಂದರೆ ಇವತ್ತು ಪ್ರಹ್ಲಾದ ಪರಿಪಾಲನೆ ಇದೆ. ನಿನ್ನೆ ಪ್ರಹ್ಲಾದ ಪರಿಪಾಲನೆ ಆಯಿತು, ಇವತ್ತು ಗಜೇಂದ್ರ ಮೋಕ್ಷ ಆಗುತ್ತೆ. ಗಜೇಂದ್ರ ಮೋಕ್ಷ ಆದಮೇಲೆ ನಾಳೆ ಬೆಳಿಗ್ಗೆ ಅಭಿಷೇಕ, ಶಾತುಮರೆ, ಆಮೇಲೆ ಹೋಮ ಇದೆಲ್ಲ ನಡೆಯುತ್ತೆ.
ವಿಶೇಷ ಅಲಂಕಾರ ಗುರುಗಳೇ ದೇವ್ರಿಗೆ?
ಪುಷ್ಪ ಅಲಂಕಾರ ಆಗುತ್ತೆ, ಹೂವಿಂದ ಅಲಂಕಾರ ಇರುತ್ತೆ. ದೇವಸ್ಥಾನಕ್ಕೆಲ್ಲ ಹೂ ಅಲಂಕಾರ ಆಗಿ ದೇವ್ರಿಗೂ ಹೂ ಅಲಂಕಾರ ಇರುತ್ತೆ.
ಲಗ್ನ ನಕ್ಷತ್ರ ಏನಾದ್ರು ಇದೆಯಾ ಜಾತ್ರೆಗೆ?
ಶುಭ ಲಗ್ನದಲ್ಲಿ.
ಆಮೇಲೆ ತೇರಿಗೆ ಹಣ್ಣು ಜನ ಎಸೆತಾರೆ, ಏನು ವಿಶೇಷ ಗುರುಗಳೇ ನಾಳೆ?
ಅಂದರೆ ಅದು ಏನಂತ ಹೇಳಿದ್ರೆ, ಹಣ್ಣು ಅಂತ ಹೇಳಿದ್ರೆ ನಮ್ಮ ಅಂದರೆ ಈಗ ನಮ್ಮ ಮನಸ್ಸಿನಲ್ಲಿರೋದು ಹಣ್ಣಾಗಲಿ ಅಂತ ಮೀನ್ಸ್ ಅಂದರೆ ಆಸೆ ಈಡೇರಲಿ ಅಂತ.
ಒಂದು ಆಸೆ ಈಡೇರಲಿ ಅಂತನಾ?
ಜವನ ಎಸೆಯೋದು ಅಂತ ಹೇಳಿದ್ರೆ ಸುಗಂಧ ಪರಿಮಳ, ಸುಗಂಧಕ್ಕೋಸ್ಕರ ಅದು ಹಿಂದಿನ ಕಾಲದಿಂದ ಅದು ಎಸ್ಕೊಂಡು ಬಂದಿದ್ದಾರೆ. ಅಂದರೆ ಈಗ ನಾವು ಏನೇ ಅಂದ್ಕೊಂಡಿರ್ತೀವಿ ಅದನ್ನು ಸಮರ್ಪಣೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋದು.
ನಿಮ್ಮ ಹೆಸರು ಗುರುಗಳೇ?
ವಿಜಯ ಸಾರಥಿ ಅಂತ.